ಫ್ರೆಂಡ್ಸ್, ನಮಸ್ಕಾರ, welcome back to my channel. Friends, ಬೆಂಗಳೂರಿಗೆ ಎರಡನೆಯ airport ಬೇಕಾ? ತಮಿಳುನಾಡು ಸರ್ಕಾರ ಮಾಸ್ಟರ್ ಪ್ಲಾನ್ ಏನು? BIAL ಮತ್ತು ಸಿವಿಲ್ ಏವಿಯೇಷನ್ ನಡುವಿನ ಒಪ್ಪಂದ ಏನು? ಈ ಎಲ್ಲ ವಿಷಯದ ಬಗ್ಗೆ ಮಾಹಿತಿ ಇರುತ್ತೆ ಈ ವಿಡಿಯೋದಲ್ಲಿ. ಸ್ಕಿಪ್ ಮಾಡ್ದಿರಾ ಎಂಡ್ ತನಕ ವಿಡಿಯೋ ನೋಡಿ. ಅದಕ್ಕಿಂತ ಮೊದಲು ನಮ್ಮ ಚಾನಲ್ಗೆ ಹೊಸಬರಾಗಿದ್ದರೆ ದಯವಿಟ್ಟು ಸಬ್ಸ್ಕ್ರೈಬ್ ಆಗಿ, ಹಾಗೆ ನೆಕ್ಸ್ಟ್ ನೋಟಿಫಿಕೇಶನ್ಸ್ಗೆ ಬೆಲ್ ಐಕಾನ್ ಒತ್ತಿ. ಫ್ರೆಂಡ್ಸ್, ನಿಮಗೆ ಗೊತ್ತಿರಬೇಕು, ಮೊದಲು ವಿದೇಶಕ್ಕೆ ಹೋಗಬೇಕಾದ್ರೆ ನಾವು HAL airport ಗೆ ಹೋಗ್ತಿದ್ವಿ. bengaluru ಬೆಳೆದಂಗೆಲ್ಲ ಟ್ರಾವೆಲ್ ಮಾಡೋ ಜನ ಕೂಡ ಜಾಸ್ತಿ ಆದರು. ಆಗ ಈ HAL airport ಈ ಜನಸಂಖ್ಯೆಯನ್ನು ನಿಭಾಯಿಸಲು ಕಷ್ಟ ಆದ ನಂತರ ಈ airport ದೇವನಹಳ್ಳಿಗೆ ಶಿಫ್ಟ್ ಆಯಿತು. KIA Kempegowda international airport ಎಂದು ನಾಮಕರಣ ಮಾಡಲಾಯಿತು. ಈ airport 4000 ಎಕರೆಯಲ್ಲಿ ನಿರ್ಮಾಣವಾಯಿತು. ಈ airport 2008ರ ಮೇ 24ಕ್ಕೆ ಉದ್ಘಾಟನೆ ಆಯಿತು. ಇದನ್ನ BIAL Bengaluru international airport limited ನಿರ್ವಹಣೆ ಮಾಡ್ತಿದೆ. ಕೆನಡಾದ ಬಿಲಿಯನರ್ ಪ್ರೇಮ್ ವತ್ಸ ಅವರ fair fax group KIA Kempegowda international airport 64% ಪಾಲು ಹೊಂದಿದೆ. ಸೀಮೆನ್ಸ್ 10%, airport authority of India 13%, Karnataka state industrial infra development corporation 13% ಪಾಲನ್ನು ಹೊಂದಿದೆ. ಫ್ರೆಂಡ್ಸ್, ಈ airport 4 ಕಿಲೋಮೀಟರ್ ಉದ್ದದ 2 ರನ್ವೇ ಒಳಗೊಂಡು 2 ಟರ್ಮಿನಲ್ಸ್ ಇದೆ. ಈ airport ಭಾರತದಲ್ಲೇ ಮೂರನೇ ಬ್ಯುಸಿಯೆಸ್ಟ್ airport ಇದಾಗಿದೆ. ಕಳೆದ ವರ್ಷ 3 ಕೋಟಿ 75 ಲಕ್ಷ ಪ್ರಯಾಣಿಕರು ಟ್ರಾವೆಲ್ ಮಾಡಿದ್ದಾರೆ ಈ airport ನಲ್ಲಿ. ಅಂದರೆ ಪ್ರತಿದಿನ 1 ಲಕ್ಷಕ್ಕೂ ಅಧಿಕ ಜನ ಪ್ರಯಾಣಿಸುತ್ತಿದ್ದಾರೆ. ಜೊತೆಗೆ ಕಾರ್ಗೋ 4 ಲಕ್ಷ ಟನ್ನಷ್ಟು ಇಂಪೋರ್ಟ್ ಎಕ್ಸ್ಪೋರ್ಟ್ ಆಗ್ತಿದೆ. ಈ ಸಂಖ್ಯೆ ಮುಂದಿನ ದಿನ ಹೆಚ್ಚು ಹೆಚ್ಚು ಆಗುವ ಸಾಧ್ಯತೆ ಇರೋದ್ರಿಂದ ರಾಜ್ಯ ಸರ್ಕಾರ ಬೆಂಗಳೂರಿಗೆ ಎರಡನೇ airport ನಿರ್ಮಾಣ ಮಾಡುವ ಯೋಜನೆ ಮಾಡಿದೆ. ಅದಕ್ಕೆ ಸೂಕ್ತ ಜಾಗ ಕೂಡ ಪರಿಶೀಲನೆ ಮಾಡುತ್ತಿದೆ. ಸದ್ಯಕ್ಕೆ ತುಮಕೂರು ಚಿತ್ರದುರ್ಗ ನಡುವೆ ಎಂದು ಒಂದು ಮೂಲ ಹೇಳಿದರೆ, ಇನ್ನೊಂದು ಮೂಲ ಡಾಬಾಸ್ಪೇಟ್ ಮಾಗಡಿ ಬಳಿ ಎಂದು ಹೇಳುತ್ತಿದೆ. ಆದರೆ ರಾಜ್ಯ ಸರ್ಕಾರ ಅಧಿಕೃತವಾಗಿ ಘೋಷಿಸಬೇಕಿದೆ. ಫ್ರೆಂಡ್ಸ್, ಕೆಂಪೇಗೌಡ ಇಂಟರ್ನ್ಯಾಷನಲ್ airport ಇರೋದು ಬೆಂಗಳೂರಿನ ಉತ್ತರ ಭಾಗದಲ್ಲಿ. ಆದರೆ ಬೆಂಗಳೂರಿನ ದಕ್ಷಿಣ ಭಾಗ ಹಾಗೂ ಆಗ್ನೇಯ ಭಾಗದ electronic city, Huskur, Bommasandra, HSR layout, Koramangala ಈ ಭಾಗದ ಜನರು airport ಹೋಗಲು 2ರಿಂದ 3 ಗಂಟೆ ಬೇಕಾಗುತ್ತದೆ. ಆದ್ದರಿಂದ ಸರ್ಕಾರ ಈ ಭಾಗದ ಜನರಿಗೆ ಉಪಯುಕ್ತವಾಗುವ ರೀತಿ ಆಲೋಚನೆ ಮಾಡಬೇಕಾಗಿದೆ. ಫ್ರೆಂಡ್ಸ್, ಈ ಮಧ್ಯೆ bengaluru ಅತೀ ವೇಗವಾಗಿ ಬೆಳೆಯುತ್ತಿರುವ ನಗರ ಎಂದು ತಿಳಿದು ನೆರೆ ರಾಜ್ಯ ತಮಿಳುನಾಡು ಸರ್ಕಾರ ಹೊಸೂರಲ್ಲಿ airport ಸ್ಥಾಪಿಸುವ ಯೋಜನೆ ಹೊಂದಿದೆ. 30 ಮಿಲಿಯನ್ ಅಂದರೆ 3 ಕೋಟಿ ಪ್ರಯಾಣಿಕರನ್ನು ನಿಭಾಯಿಸುವ ಸಾಮರ್ಥ್ಯದ ವಿಮಾನ ನಿಲ್ದಾಣವನ್ನು 2000 ಎಕರೆ ಪ್ರದೇಶದಲ್ಲಿ ಯೋಜನೆ ಮಾಡಲಾಗಿದೆ ಎಂದು ತಮಿಳುನಾಡು ಸರ್ಕಾರ ತಿಳಿಸಿದೆ. BIAL Bengaluru international airport ಲಿಮಿಟೆಡ್ಗೆ ಹೊಸೂರು airport ನಿರ್ಮಾಣ ಮಾಡುವ ಜವಾಬ್ದಾರಿ ವಹಿಸಿದೆ ತಮಿಳುನಾಡು ಸರ್ಕಾರ. ಇದಕ್ಕೆ BIAL ಕೂಡ ಆಸಕ್ತವಾಗಿದೆ ಎಂದು ಮೂಲಗಳು ತಿಳಿಸಿದೆ. ತಮಿಳುನಾಡು ಸರ್ಕಾರ ಒಂದೇ ಕಲ್ಲಿನಲ್ಲಿ ಎರಡು ಹಕ್ಕಿ ಹೊಡೆಯುವ ಮಾಸ್ಟರ್ ಪ್ಲಾನ್ ರೂಪಿಸಿದೆ. ಇದಕ್ಕೆ ಕರ್ನಾಟಕ ಸರ್ಕಾರ ಯಾವ ರೀತಿ ಪ್ರತಿ ಉತ್ತರ ಕೊಡುವುದು ಕಾದು ನೋಡಬೇಕಿದೆ. ಆದರೆ BIAL ಮತ್ತು ಸಿವಿಲ್ ಏವಿಯೇಷನ್ ನಡುವೆ ಒಪ್ಪಂದದ ಪ್ರಕಾರ KIA Kempegowda international airport ಗೆ 25 ವರ್ಷ ತುಂಬುವ ತನಕ, ಅಂದರೆ 2033ರ ತನಕ 150 ಕಿಲೋಮೀಟರ್ ವ್ಯಾಪ್ತಿಯಲ್ಲಿ ಯಾವುದೇ airport ತೆರೆಯುವಂತಿಲ್ಲ. ಕೆಂಪೇಗೌಡ ಇಂಟರ್ನ್ಯಾಷನಲ್ airport ಇಂದ ಹೊಸೂರಿಗೆ 75 ಕಿಲೋಮೀಟರ್ ಇರೋದ್ರಿಂದ ಮುಂದೆ ಏನಾಗುತ್ತೆ ಕಾದು ನೋಡಬೇಕಿದೆ. ಆದರೆ Bengaluru International Airport Limited BIAL ಕರ್ನಾಟಕದಲ್ಲಿ ನಿರ್ಮಿಸುವ airport ಮತ್ತು ಹೊಸೂರಿನಲ್ಲಿ ನಿರ್ಮಿಸುವ airport ಎರಡರಲ್ಲೂ ಆಸಕ್ತವಾಗಿದೆ. ಕೇಂದ್ರ ಸರ್ಕಾರದ ಸಿವಿಲ್ ಏವಿಯೇಷನ್ ಡಿಪಾರ್ಟ್ಮೆಂಟ್ ಇಂದ ಒಪ್ಪಿಗೆ ಯಾವ ರಾಜ್ಯಕ್ಕೆ ಸಿಗುವುದು ಕಾದು ನೋಡಬೇಕಾಗಿದೆ. ಫ್ರೆಂಡ್ಸ್, ಇದಾಗಿತ್ತು ಇವತ್ತಿನ ವಿಡಿಯೋ. ಮುಂದಿನ ವಿಡಿಯೋ ಹೊಂದಿಗೆ ಮತ್ತೆ ಭೇಟಿ ಆಗ್ತೀನಿ. ನಮಸ್ಕಾರ ಫ್ರೆಂಡ್ಸ್.